Stock ಮಾರ್ಕೆಟ್ನ್ಯಾಗ ಮತ್ತು IPOಗಳದ ವೀಕ್ಷಕರೇ ಸುರಿಮಳೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಈಗ ಮತ್ತೆ IPO ನೋಡ್ಬೋದು ನೀವು, ಒಂದು ನಾಲ್ಕೈದು ದಿನದ್ನ್ಯಾಗ ಭಾಳ IPOಗಳು ಓಪನ್ ಆಗೋಯಿದ್ದಾವ. ಅದೇ ಥರ Anand Rathi ಸ್ಟಾಕ್ ಬ್ರೋಕರ್ದ IPOನು ಓಪನ್ ಆಗೋದೈತಿ. ನೀವು CNBC Awaaz, Zee business ಅದು ನೋಡ್ತಿದ್ರೆ ಅಲ್ಲಿ ಆನಂದ್ ರಾಠಿದವ್ರದ್ದು ಫೈನಾನ್ಷಿಯಲ್ ಅಡ್ವೈಸರ್ ಬಂದು ಅಡ್ವೈಸರನ್ನು ಕೊಡ್ತಿರ್ತಾರೆ. ಆ ಸ್ಟಾಕನ್ನು ಬಾಯ್ ಮಾಡಿರಿ, ಅಷ್ಟು ಲೆವೆಲ್ಗೆ ಹೋಗ್ಬೋದ, ಅಷ್ಟು ಟಾರ್ಗೆಟ್, ಅಷ್ಟು ಸ್ಟಾಪ್ ಲಾಸ್ ಅಂತ. ಇವತ್ತಿನ ಈ ವಿಡಿಯೋನಾಗ ಇತ್ರದನ IPO open ಆಗೋದೈತಿ ಆನಂದ್ ರಾಠಿದ, ಅದ್ರ ಬಗ್ಗೆನ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋನು. ಅದ ಕಾರಣ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದ, Anand Rathi Shares and Stock Broker Limited ಇದು ಕಂಪ್ನಿ ಐತ್ಲ ರೀ, ಇನ್ಕಾರ್ಪೊರೇಟ್ 1997ನಾಗ ಐತ. ಇವ್ರದ್ದು ಮೇನ್ ಕೆಲಸ ಏನಂತಂದ್ರೆ ಇವರೊಬ್ಬರ ಸ್ಟಾಕ್ ಮಾರ್ಕೆಟ್ನಾಗ ಫುಲ್ ಸರ್ವಿಸ್ ಬ್ರೋಕರ್ ಇದಾರ. ಸ್ಟಾಕ್ ಮಾರ್ಕೆಟ್ನಾಗ ಎರಡು ಥರ ಅದು ಬ್ರೋಕರ್ ಇರ್ತಾರ. ಡಿಸ್ಕೌಂಟ್ ಬ್ರೋಕರ್ ಅಂತೇವಿ, ಮತ್ತೊಬ್ಬರು ಬ್ರೋಕರ್ಗೆ ಫುಲ್ ಸರ್ವಿಸ್ ಬ್ರೋಕರ್ ಅಂತೇವಿ. ಏಂಜಲ್ ಒನ್, ಜೀರೋದಾ, ಗ್ರೋ, ಅಪ್ಸ್ಟಾಕ್ಸ್ ಇವೆಲ್ಲ ಏನಿದಾವಲ್ಲ ರೀ, ಈಗ ವೀಕ್ಷಕರೇ ಟ್ರೆಂಡಿಂಗ್ ಇದಾವೆ, ಎಲ್ಲರೂ ಯೂಸ್ ಮಾಡ್ತಾರೆ, ಅದನ್ನು ಡಿಸ್ಕೌಂಟ್ ಬ್ರೋಕರ್ ಅಂತೇವಿ. ಮತ್ತು ವೀಕ್ಷಕರೇ, ಏನು ಆಫೀಸ್ನಾಗ ಹೋಗಿ ಮೊದ್ಲಿನ ಕಾಲ್ನವ್ರು ಅದು ಮಾಡ್ತಿರ್ಲ ರೀ, ಆ ಆಫೀಸ್ನಾಗ ಹೋಗೋದ, ಅಲ್ಲಿ ಅವ್ರಿಗೆ ಹೇಳೋದ ಆ ಸ್ಟಾಕನ್ನು ಬಾಯ್ ಮಾಡ್ರಿ ಅಂತ, ಅವ್ರು ಬಾಯ್ ಮಾಡ್ತೀರ ಅಥವಾ ಫೋನ್ ಹಚ್ಚೋದು ಹೇಳಬೇಕಾಗ್ತೈತೆ ಮೊದಲು. ಅವ್ರಿಗೆ ವೀಕ್ಷಕರೇ ಫುಲ್ ಸರ್ವಿಸ್ ಬ್ರೋಕರ್ ಅಂತೀವಿ. ಇದ ಫುಲ್ ಸರ್ವಿಸ್ ಬ್ರೋಕರ್ ಅನ್ನ ವೀಕ್ಷಕರೇ ಕೆಲಸ ಈ ಕಂಪ್ನಿ ಮಾಡ್ತೈತಿ. ಎಕ್ಸಾಂಪಲ್ ಮೋತಿಲಾಲ್ ಓಸ್ವಾಲ್ ಏನು ಕಂಪ್ನಿ ಐತ್ಲ ರೀ, ಅದೇ ಥರ ಈ ಕಂಪ್ನಿನೂ ಕೆಲಸ ಮಾಡ್ತೈತಂತ ನಾವು ಅನ್ಬೋದ. ಇವ್ರದ್ದು ಮತ್ತು ಹಲವಾರು ಸರ್ವಿಸಸ್ಗಳು ಇದಾವೆ, ಮ್ಯೂಚುವಲ್ ಫಂಡ್ ಆ ಥರ ಈ ಥರ ಫೈನಾನ್ಷಿಯಲ್ ಅಡ್ವೈಸನ್ನು ಕೊಡ್ತಾರೆ. ಈ ಥರ ಎಲ್ಲ ವೀಕ್ಷಕರೇ ಫೈನಾನ್ಷಿಯಲ್ ಸರ್ವಿಸಸ್ಗಳನ್ನು Anand Rathi Shares and Stock Broker Limited ಇದು ಕಂಪ್ನಿ ಪ್ರೊವೈಡ್ ಮಾಡ್ತೈತಿ. ಇದ ವೀಕ್ಷಕರು ಇವ್ರದ್ದು ಬಿಸ್ನೆಸ್ ಮಾಡಲ್. ಇನ್ನು ಡೀಟೇಲಾಗಿ ತಿಳ್ಕೊಬೇಕಂತಂದ್ರೆ ಇದೆಲ್ಲ ಓದ್ಬೋದು, ನೋಡ್ಬೋದು. 190 ಸಿಟಿನಾಗಿದ್ದಾರಂತ ಹಿಂಗೆಲ್ಲ ವೀಕ್ಷಕರು ಇವ್ರದ್ದು ಭಾಳ ದೊಡ್ಡದು ವೀಕ್ಷಕರಿಗೆ ಚೈನ್ ಐತಿ. ಇವರೆಲ್ಲ ಮೇನ್ ಏನಂತಂದ್ರೆ ಆಫೀಸ್ ಥ್ರೂನ ಕೆಲಸ ಮಾಡ್ತಾರೆ, ಆನ್ಲೈನ್ ಹೆಚ್ಚ ಮಾಡಂಗಿಲ್ಲ. ಬಿಸ್ನೆಸ್ ಮಾಡಲ್ ಈ ಕಂಪ್ನಿದ ಬಗ್ಗೆ ಎಲ್ಲ ಗುರ್ತ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಈಗ ಈ IPO open ಯಾವಾಗ ಆಗೋದೈತಿ, ಕ್ಲೋಸ್ ಯಾವಾಗ ಆಗೋದೈತಿ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ IPO ನೋಡ್ಬೋದಾ, 23 ಸೆಪ್ಟೆಂಬರ್ಗೆ ಓಪನ್ ಆಗೋದೈತಿ, ಕ್ಲೋಸ್ 25 ಸೆಪ್ಟೆಂಬರ್ಗೆ ಆಗ್ತೈತಿ. ಅಲಾಟ್ಮೆಂಟ್ ನೋಡ್ಬೋದು ವೀಕ್ಷಕರೇ, ಆಗೈತೇನೆ ಇಲ್ಲ ಅಂತ 26 ಸೆಪ್ಟೆಂಬರ್ಗೆ ನಿಮ್ಗೆ ಗೊತ್ತಾಗ್ತೈತಿ. ಮತ್ತು ಲಿಸ್ಟಿಂಗ್ ಸೆಪ್ಟೆಂಬರ್ 30 ತಾರೀಕು ಲಿಸ್ಟಿಂಗ್ ಆಗ್ತೈತಿ. ಇವೆಲ್ಲ ಡೇಟ್ಗಳು ನೆನಪಿರ್ಬೇಕಾ. ಈ ಕಂಪ್ನಿದ ಫೇಸ್ ವ್ಯಾಲ್ಯೂ ನೋಡ್ಬೋದು ನೀವು, 5 ರೂಪಾಯಿ ಪರ್ ಶೇರ್ ಐತಿ, ಅಂದ್ರೆ ಫ್ಯೂಚರ್ನಾಗ ಸ್ಪ್ಲಿಟ್ಟನ್ನು ಆಗ್ಬೋದಾ. ಪ್ರೈಸ್ ಬ್ಯಾಂಡ್ ನೋಡ್ಬೋದು ನೀವು, 393 ರೂಪಾಯಿದಿಂದ 414 ರೂಪಾಯಿ ಪರ್ ಶೇರ ಪ್ರೈಸ್ ಬ್ಯಾಂಡ್ ಬಿಟ್ಟಾರ. ಒಂದು ಲಾಟ್ ತೊಗೋಬೇಕು ನೀವು ಯಾವಾಗೂ IPOನಾಗ. ಒಂದು ಲಾಟ 36 ಶೇರ್ ಅದೈತಿ ಅಂತಂದ್ರೆ ಒಂದು ಲಾಟ್ನಾಗ ನೀವು ಏನಾರ ಅಪ್ಲೈ ಮಾಡ್ಬೇಕಂತಂದ್ರೆ 14,900 ರೂಪಾಯಿ ನಿಮ್ಮ ಕಡೆ ಇರ್ಬೇಕಂದ್ರೆ 15,000 ಸುಮಾರು ಏನ್ರ ನಿಮ್ಮ ಕಡೆ ರೊಕ್ಕ ಇದ್ರೆ ಈ IPOನಾಗ ನೀವು ಅಪ್ಲೈ ಮಾಡ್ಬೋದು. ಈ IPO NSE BSE ಎರಡರನಾಗೂ ಲಿಸ್ಟಿಂಗ್ ಆಗ್ತೈತಿ.
ಇದು ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಈ ಕಂಪ್ನಿದ ಫೈನಾನ್ಷಿಯಲ್ಸ್ ನೋಡೋಣ. ನೋಡ್ಬೋದಾ, 2023 ಮಾರ್ಚ್, 24 ಮಾರ್ಚ್, 25 ಮಾರ್ಚ್ ಕೊಟ್ಟಾರ 3 ವರ್ಷದ. ಅಸೆಟ್ಸ್ ನೋಡ್ರೆ ಕಂಟಿನ್ಯೂ ಏರ್ಕೊಂಡು ಹೋಗತೈತಿ, ಇದು ಒಂದು ಪಾಸಿಟಿವ್ ಪಾಯಿಂಟ್ ಆಗ್ತೈತಿ. ಟೋಟಲ್ ಇನ್ಕಮನ್ನು ನೋಡ್ಬೋದು, ಕಂಟಿನ್ಯೂ ಚಲೋ ಗ್ರೋತ್ ತೋರ್ಸತೈತ್ರಿ, ಇದು ಒಂದು ಪಾಸಿಟಿವ್ ಪಾಯಿಂಟ್ ಆಗ್ತೈತಿ. ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡ್ರ ವೀಕ್ಷಕರೇ, ಇದು ಒಂದು ಚಲೋ ಗ್ರೋತ್ ನಡೆದೈತಿ. ಮಾರ್ಚ್ 2024ನಾಗ 77 ಕೋಟಿ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಮಾಡಿತ. ಈ ವರ್ಷ ನೋಡ್ಬೋದು, ಮಾರ್ಚ್ 2025ನಾಗ 103 ಕೋಟಿದ ಪ್ರಾಫಿಟ್ ಮಾಡೈತಿ. ಪ್ರಾಫಿಟ್ ಮಾರ್ಜಿನು ಚಲೋ ಐತಿ ವೀಕ್ಷಕರೇ, ಪ್ರಾಫಿಟನ್ನು ಕಂಟಿನ್ಯೂ ಏರ್ಕೊಂತ ಹೋಗತೈತಿ. ಇದು ಒಂದು ಸ್ಟ್ರಾಂಗ್ ಫಂಡಮೆಂಟಲ್ ಐತಂತ ನಾವು ಅನ್ಬೋದ. ಇಬಿಟ್ಟಾನು ನೋಡ್ಬೋದು ವೀಕ್ಷಕರೇ, ಕಂಟಿನ್ಯೂ ಏರ್ಕೊಂಡು ಹೋಗತೈತಿ, ಇದು ಪಾಸಿಟಿವ್. ಮತ್ತು ನಾವು ನೆಟ್ವರ್ತನ್ನು ನೋಡ್ರನು ಕಂಟಿನ್ಯೂ ಏರ್ಕೊಂತಾನೆ ಹೋಗತೈತಿ, ಇದು ಪಾಸಿಟಿವ್ ರೀ. ರಿಸರ್ವ್ ನೋಡ್ಬೋದು, ಕಂಪ್ನಿ ಕಡೆ ಮಾರ್ಚ್ 2025ರ ಪ್ರಕಾರ ನೋಡ್ರ 481 ಕೋಟಿ ರಿಸರ್ವ್ ಐತಿ. ಮತ್ತು ವೀಕ್ಷಕರೇ, ನಾವು ಈ ಕಂಪ್ನಿ ಮ್ಯಾಗ ಸಾಲ ಎಷ್ಟೈತೆ ಅಂತ ನೋಡ್ರ 905 ಕೋಟಿ ಸಾಲ ಐತಂತ ನಮ್ಗೆ ಗುರ್ತಾಗ್ತೈತಿ. ಸಾಲ ಭಾಳ ಐತ್ರಿ, ರಿಸರ್ವ್ಗಿಂತ ಸಾಲ ಭಾಳ ಇರೋದ್ರಿಂದ ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ಯಾವಾಗಲೂ ಕಂಪ್ನಿ ಮ್ಯಾಗ ಹೆಚ್ಚು ಸಾಲ ಇದ್ರೆ ಭಾಳ ರಿಸ್ಕಿ ಕಂಪ್ನಿ ಅಂತ ನಾವು ಕನ್ಸಿಡರ್ ಮಾಡ್ತೀವಿ ಸ್ಟಾಕ್ ಮಾರ್ಕೆಟ್ನ್ಯಾಗ. ಆದ ಕಾರಣ ಇದು ಒಂದು ಪಾಯಿಂಟ್ ನನಗೆ ಸೇರಲಿಲ್ಲ ಫಂಡಾಮೆಂಟಲ್ನಾಗ, ಸಾಲ ಭಾಳ ಇರೋದ್ರಿಂದ ಅದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಈಗೇನು ತಿಳ್ಕೊಳ್ಳೋಣ ಅಂತಂದ್ರೆ ವೀಕ್ಷಕರೇ, ಟೋಟಲ್ IPO size ಎಷ್ಟಿತ್ತು ಅಂತ ತಿಳ್ಕೊಳ್ಳೋಣ. ಟೋಟಲ್ IPO size ನೋಡ್ಬೋದು ನೀವು, 745 ಕೋಟಿ IPO size ಐತಿ. 750 ಕೋಟಿ ಎಲ್ಲ ವೀಕ್ಷಕರೇ ಫ್ರೆಶ್ ಇಶ್ಯೂ ಐತಿ. ಏನಿದು 745 ಕೋಟಿ ಐತ್ಲ ರೀ, ಇದೆಲ್ಲ ಕಂಪ್ನಿಗನ ವೀಕ್ಷಕರೇ ಬಳಸೋರ, ಕಂಪ್ನಿಯನ್ನು ಬೆಳ್ಸಾಕ, ಕಂಪ್ನಿದ ಕಿಶಾಗೇನು ರೊಕ್ಕ ಒಯ್ಯಂಗಿಲ್ಲ. ಇದು ಪಾಯಿಂಟ್ ನಿಮ್ದು ತಲೆಗಿರಲಿ. ಈಗ ಬರೀ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಈ ಕಂಪ್ನಿದ ಫಂಡಾಮೆಂಟಲ್ ಗುರ್ತಾತ, ಎಲ್ಲ ಗುರ್ತಾತ. ಈಗ ನಾವು ಮೇನ್ ರೇಷಿಯೋಗಳನ್ನು ನೋಡೋಣ. ನೋಡ್ಬೋದು, ROE 23% ಐತಿ, ಇದು ಪಾಸಿಟಿವ್. 15ರಿಂದ 20 ಮ್ಯಾಗ ಇರ್ಬೇಕಂತೇವೆ ನಾವು, 23ರದ್ದು ಐತಿ ಅಂದ್ರೆ ಪಾಸಿಟಿವ್ ರೀ. ROCನು ನೋಡ್ಬೋದು, 21ರದ್ದು ಐತಿ, ಇದು ಪಾಸಿಟಿವ್ ರೀ. ಡೆಟ್ ಟು ಇಕ್ವಿಟಿ ರೇಷಿಯೋ 1.80 ಐತಿ. ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ನಿ, ಕಂಪ್ನಿ ಮ್ಯಾಗ ಸಾಲ ಭಾಳ ಐತಿ. ಕಂಪ್ನಿನ್ಯಾಗ ಕ್ಯಾಶ್ಗಿಂತ ಹೆಚ್ಚು ಸಾಲ ಇರೋದ್ರಿಂದ ಅದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅದು ನಮಗೆ ಇಲ್ಲಿ ಡೆಟ್ ಟು ಎಕ್ವಿಟಿ ರೇಷಿಯೋನಾಗೂ ಕಾಣ್ತೈತಿ. ರಿಟರ್ನ್ ಆನ್ ನೆಟ್ವರ್ತನ್ನು 23% ಇದೈತಿ, ಅದು ಪಾಸಿಟಿವ್. ಪ್ರಾಫಿಟ್ ಮಾರ್ಜಿನು ನೋಡ್ಬೋದು, 12% ಇದೈತಿ, ಅದು ಚಲೋ ಅನ್ಬೋದು. 10ರಿಂದ 15ರ ಮ್ಯಾಗ ಇರ್ಬೇಕಂತೀವಿ, 12 ಅಂದ್ರೆ ಓಕೆ ಓಕೆ ಐತಂತ ನಾವು ಅನ್ಬೋದು. ಮತ್ತು ನೋಡ್ಬೋದು, ಇಬಿಟ್ಟ ಮಾರ್ಜಿನ 36% ಐತಿ, ಅದು ಚಲೋ ಐತಿ. ಪ್ರೈಸ್ ಟು ಬುಕ್ ವ್ಯಾಲ್ಯೂ ನೋಡ್ರೆ ಅದು ವೀಕ್ಷಕರೇ ನೋಡ್ಬೋದು 4.68 ಅದೈತಿ, 4.5ಕ್ಕಿಂತ ಹೆಚ್ಚೈತಿ ಪ್ರೈಸ್ ಟು ಬುಕ್ ವ್ಯಾಲ್ಯೂ. ಈಗ ಪೇರ್ಸ್ ಕೂಡ ಕಂಪೇರ್ ಮಾಡ್ತೀವಲ್ಲ ರೀ, ಅವಾಗ ಬೇಕಾದ್ರೆ ನೋಡೋಣ ಕಂಪ್ನಿದ ವ್ಯಾಲ್ಯೂಯೇಷನ್ ಹೈ ಐತೋ ಏನೈತೋ ಅಂತ. ಪೋಸ್ಟ್ IPO EPS ನೋಡ್ಬೋದು 16.52 ಐತಿ. ಮತ್ತು P ನೋಡ್ರೆ ಪೋಸ್ಟ್ IPO 25ರದೈತಿ. ಬರೀ ವೀಕ್ಷಕರೇ, ಈ ಕಂಪ್ನಿದ ಪಿಯರ್ಸ್ ಕೂಡ ಕಂಪೇರ್ ಮಾಡಿ ನೋಡೋಣ. ನೋಡ್ಬೋದಾ, ಇದ್ರದ ಮೇನ್ ಪಿಯರ್ ಅಂತಂದ್ರೆ ಮೋತಿಲಾಲ್ ಓಸ್ವಾಲ, ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ನೆ. ನೋಡ್ಬೋದಾ, ಇದ್ರದ್ದು EPS 23ರದೈತಿ, ಮೋತಿಲಾಲ್ ಓಸ್ವಾಲ್ದ 41ರದೈತಿ. ಮತ್ತು ನಾವು ಪ್ರೈಸ್ ಟು ಬುಕ್ ವ್ಯಾಲ್ಯೂ ನೋಡ್ರೆ ಇದ್ರದನ್ನು 4.63 ಹಿಂಗೇನೋ ಇತ್ತು, 4.6 ಹಿಂಗೇನೋ ಇತ್ತು ವೀಕ್ಷಕರೇ ಸಮಥಿಂಗ. ಅದೇ ಥರ ನೋಡ್ಬೋದು ಮೋತಿಲಾಲ್ ಓಸ್ವಾಲ್ದನು ಅಷ್ಟೇ ಐತಿ. ಓವರಾಲ್ ಎಲ್ಲ ಕಂಪ್ನಿದು ಅಷ್ಟೇ ಐತಿ. ಅಂದ್ರೆ ವ್ಯಾಲ್ಯೂಯೇಷನ್ ಏನು ವೀಕ್ಷಕರೇ, ಇದು ಈ ಸೆಕ್ಟರ್ನಾಗ ದೊಡ್ಡ ಕಂಪ್ನಿ ಇದು ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್, ಹತ್ತಿರದನ ವ್ಯಾಲ್ಯೂಯೇಷನ್ ಪ್ರಕಾರ ಈ ಕಂಪ್ನಿದನ್ನು ಬಿಟ್ಟಾರ ಅನ್ಬೋದಾ.
ಮತ್ತೊಂದು ನಾವು PE ನೋಡ್ರನು 25ರದೈತಿ, ಮೋತಿಲಾಲ್ ಓಸ್ವಾಲ್ದ 20ರದೈತಿ. ಅಂತಂದ್ರೆ ಏನು ಈ ಸೆಕ್ಟರ್ನಾಗ ಟಾಪ್ ಕಂಪ್ನಿ ಐತಿ, ಹತ್ರದೇನು ವ್ಯಾಲ್ಯೂಯೇಷನ್ ಐತಿ, ಅದ ಪ್ರಕಾರ ಈ ಥರದನ್ನು ವ್ಯಾಲ್ಯೂಯೇಷನ್ ಬಿಟ್ಟಾರ. ಸ್ವಲ್ಪ ಹೈಯರ್ ವ್ಯಾಲ್ಯೂಯೇಷನ್ ಅಂತ ನನಗೆ ಅನ್ಸಾತೈತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗೆ ಅನಿಸ್ತೈತಿ. ಈಗ ಬರೀ ವೀಕ್ಷಕರೇ, ಏನು ಈ ಕಂಪ್ನಿ ಫ್ರೆಶ್ ಇಶ್ಯೂ ಥ್ರೂ 750 ಕೋಟಿ ಎಬ್ಸಾತೈತ್ಲ ರೀ, ಆ 750 ಅಥವಾ 745 ಕೋಟಿಯನ್ನು ಎದಕ್ಕೆ ಎದಕ್ಕೆ ಯೂಸ್ ಮಾಡೋದೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಲಾಂಗ್ ಟರ್ಮ್ ಕ್ಯಾಪಿಟಲ್ಗೆ ಏನೇನು ಬೇಕಲ್ಲ ರಿಕ್ವೈರ್ಮೆಂಟ್ ಐತೆ ಅಂತ. Funding long term working capital requirement, ಅದಕ್ಕೆ 550 ಕೋಟಿ ಯೂಸ್ ಮಾಡೋರ ಮತ್ತು ಉಳಿದಿದ್ದೆಲ್ಲ ಜನರಲ್ ಕಾರ್ಪೊರೇಟ್ ಪರ್ಪಸ್ ಸಂಬಂಧ ಯೂಸ್ ಮಾಡೋರು. ಅಂದ್ರೆ ವೀಕ್ಷಕರು, ಇವ್ರೇನು ಸಾಲ ಐತಿ, ಆ ಸಾಲನ ಕಡಿಮೆ ಮಾಡೋದ್ರ ಬಗ್ಗೆ ಇನ್ನೂ ಏನು ಯೋಚನೆ ಮಾಡವಲ್ರಿ, ಇನ್ನು ಕಂಪ್ನಿ ಬೆಳೆಸೋದ್ರ ಬಗ್ಗೆನೇ ಯೋಚನೆ ಮಾಡತ್ತಾರ ಅಂತ ನಮಗೆ ಗೊತ್ತಾಗ್ತೈತಿ. ವರ್ಕಿಂಗ್ ಕ್ಯಾಪಿಟಲ್ ರೊಕ್ಕ ಬೇಕಾಗಿರೋ ಅದಕ್ಕೆ 550 ಕೋಟಿ ಯೂಸ್ ಮಾಡೋರ, ಉಳಿದಿದ್ದೆಲ್ಲ ಜನರಲ್ ಕಾರ್ಪೊರೇಟ್ ಪರ್ಪಸ್ ಸಂಬಂಧ ಯೂಸ್ ಮಾಡೋರ. ಈಗ ಬರೀ ನಾವು ಲಾಸ್ಟಿಗೆ ಈ ಕಂಪ್ನಿದ GMP ನೋಡೋಣ. ಎಲ್ಲರೂ ಆ ಥರದನ ಹಾದಿ ಕಾಯ್ತಿರ್ತಾರೆ. ಈ ಕಂಪ್ನಿ GMP ಈಗ ಸದ್ಯ ಅಷ್ಟು ತೋರಿಸೋ 6.5% ಲಿಸ್ಟಿಂಗ್ ಏನು ಕೊಡ್ಬೋದು ಅಂತ ತೋರ್ಸತೈತಿ. ಬಟ್ GMPಯನ್ನು ನಂಬಕ್ಕೆ ಬರಂಗಿಲ್ಲ, ಒಂದೊಂದ್ಸಲ GMP ಮೋಸನೂ ಮಾಡ್ತೈತಿ. ಅದ ಕಾರಣ ನಿಮ್ಮದು ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನ ಇಂಥವೆಲ್ಲ IPOಗಳನ್ನ ಹೂಡಿಕೆ ಮಾಡಿರಿ. ನಾನು SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಹೇಳಿದ್ದನ್ನು ಕೇಳಿನೂ ನೀವೇನಾರ ಹೂಡಿಕೆ ಮಾಡ್ರೆ ನಿಮಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆಯೂ ಇರ್ತೈತಿ. ಓವರ್ ಆಲ್ ಇದೇ ಇತ್ತ. ಏನು ಸೆಕ್ಟರು ಏನು ವೀಕ್ಷಕರು ಹೊಸ ಸೆಕ್ಟರ್ ಇಲ್ಲ, ಕಂಪ್ನಿನೂ ಭಾಳ ಹಳೇತೈತಿ. ಮತ್ತೊಂದು ಏನಂತಂದ್ರೆ ಫಂಡಾಮೆಂಟಲು ನನಗೆ ಅಷ್ಟು ಚಲೋ ಅನ್ನಿಸ್ಲಿಲ್ಲ. ಉಳಿದಿದ್ದು ಎಲ್ಲ ರೇಷಿಯೋಗಳೆಲ್ಲ ಚಲೋ ಇದ್ದು, ವ್ಯಾಲ್ಯೂಯೇಷನನ್ನು ಈ ಸೆಕ್ಟರ್ನಾಗ ಟಾಪ್ ಕಂಪ್ನಿ ಯಾವುದೈತಲ್ಲ ರೀ ಮೋತಿಲಾಲ್ ಓಸ್ವಾಲ್, ಆ ಕಂಪ್ನಿದನ್ನ ವ್ಯಾಲ್ಯೂಯೇಷನ್ ಪ್ರಕಾರ ಈ ಕಂಪ್ನಿದು ಬಿಟ್ಟಾರ. ಸ್ವಲ್ಪ ಕಡಿಮೆ ಬಿಡ್ತಿದ್ರೆ GMP ಏನೀಗ 6.5% ಐತೆ, ಅದು ಬೇರೆನೇ ಇರ್ತಿತ್ತು. ಓವರ್ ಆಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ನಿಮಗೆ ಈ IPOದ ಬಗ್ಗೆ ಡೀಟೇಲ್ದಾಗ ಗುರ್ತಾ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.